ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರಗಳು, ಶುಭೋದಯ, ವೆರಿ ಗುಡ್ ಮಾರ್ನಿಂಗ್. ನಾನು ಇಲ್ಲಿ ಚಾಮರಾಜಪೇಟೆಗೆ ಬಂದೆ. I just happy to see some very very interesting thing. ನಿಮ್ಗೆ ತೋರಿಸ್ತೀನಿ ಈಗ. ಇಲ್ಲಿ ನೋಡಿ, ಇಲ್ಲಿ
ಸರ್, ಏನಿಲ್ಲ.
ಅಲ್ಲಿ ಬಂದು
ನೋಡಿ, ಗಿಡಗಳು ಹಾಕಿದ್ದಾರೆ. ಇಲ್ಲಿ ಏನೋ ಮಾಡ್ತಾ ಇದ್ದಾರಲ್ಲ, ಏನೋ ಇಲ್ಲಿ ಈ ಥರ ಕಟ್ ಮಾಡ್ತಾ ಇದ್ದಾರಲ್ಲ, ಏನೋ ಮಾಡ್ತಾ ಇದ್ದಾರಲ್ಲ ಅಂತ ಬಂದೆ.
ಗಿಡ ಹಾಕಿ.
ಆ್ಯಕ್ಚುಲಿ ಗಿಡ ಹಾಕ್ತಾ ಇದ್ದಾರೆ ಇಲ್ಲಿ, ಟ್ರೀಗಳು ಹಾಕ್ತಾ ಇದ್ದಾರೆ. ಸ್ವಾಮಿ ನಮಸ್ಕಾರ, ತಮ್ಮ ಹೆಸರು ಸರ್?
ಹಾಂ, ನಮಸ್ತೆ. ಹಾಂ, ನಾಗರಾಜ್ ಅಂತೇಳಿ, ನಾನು retired assistant general manager of SBM.
ನೋಡಿ, Bank retired manager Nagaraj sir, ನಮಸ್ಕಾರಗಳು.
ಆಯಿತಾ? ಅಲ್ಲೊಬ್ರು ಕಾಣ್ತಾರೆ, ಅಲ್ಲಿ ನೋಡಿ, ಅವ್ರಿಗೆ ಸೀನಿಯರ್ ಮ್ಯಾನೇಜರು ಕೆನರಾ.
ಅವರೊಬ್ರು ಸೀನಿಯರ್ ಮ್ಯಾನೇಜರ್,
ಅವರೇ ನೋಡಿ, ಅಲ್ಲೊಬ್ರು ಸೀನಿಯರ್ ಮ್ಯಾನೇಜರ್ ಇದ್ದಾರೆ,
ಕೆನರಾ ಬ್ಯಾಂಕ್.
ಅವ್ರ ಪಾಡಿ ಅವ್ರು ಕೆಲಸ ಮಾಡ್ತಾರೆ.
ಇವರು ಇವ್ರ ಹೆಸರೇ ನೋಡಿ, ಇವರು ಪ್ರಕೃತಿ ಪ್ರಸನ್ನ ಅಂತ ಹೆಸರೇ ಅವರು.
ಅವರು ರಿಟೈರ್ಡ್ ಆಗಿದ್ದಾರೆ.
ನಮಸ್ಕಾರ, ಪ್ರಕೃತಿ ಪ್ರಸನ್ನ ಅಂತ.
ಪ್ರಕೃತಿ ಪ್ರಸನ್ನ, ನಮಸ್ಕಾರ. ಹೇಗಿದ್ದೀರಾ ಸರ್? How very nice.
ಚೆನ್ನಾಗಿದ್ದೀವಿ ಸರ್. ಇಲ್ಲಿವರೆಗೆ ಒಂದು 16 ಲಕ್ಷ ಗಿಡ ಹಾಕಿದ್ದೀವಿ.
ಇವತ್ತು 16 ಲಕ್ಷ ಗಿಡ.
ಪ್ರತಿಯೊಬ್ರು ಗಿಡ ಹಾಕಿ ಅನ್ನೋದಷ್ಟೇ ಕೇಳ್ಕೊಂತ ಇದೀವಿ.
ಅವರು ನಮ್ಮಿಂದ ಅಲ್ಲ
ಓಕೆ, ಆಮೇಲೆ ಇದು ಒಂದು ಹಸಿರು ರಥ ಅಂತ ಇದೊಂದು ನಮ್ ಬಹಳ ಅಸೋಸಿಯೇಟ್ ಟೀಮ್
ಅಯ್ಯಯ್ಯೋ, ನಾವೇ ಏನೋ ಗ್ರೇಟ್ ಅನ್ಕೊಂಡ್ವಿ.
ಸರ್. ಇದು ನಮ್ಗೆ ಹೆಂಗ್ ಗೊತ್ತಾ ಸರ್, ಇದು ಪರಿಸರವನ್ನು ಸಹ ನಿಮ್ಮ ಮುಂದಿನ ಸಂತತಿಗೆ ಆಸ್ತಿ ಅಂತ ಪರಿಗಣಿಸಿದ್ರೆ ಎಲ್ಲ ಸರಿ ಹೋಗುತ್ತೆ
ಇಲ್ಲಿ ನೋಡ್ರಿ. ಒಳ್ಳೇದು
ಏನ್ ಮಾಡ್ತೀರಾ ಗಿಡದಲ್ಲಿ?
ಸರ್.
ಗಿಡ
ಸರ್, ನಮ್ದೇನಿಲ್ಲ
ನೋಡಿ ಇಲ್ಲಿ ಗಾಡಿಲಿ ಸರ್, ಒಂದ್ ನಿಮಿಷ.
ಇವಾಗ ಗಿಡ ಮರಗಳು ವೈಫೈ ಕೊಡೋದಾದ್ರೆ ಎಲ್ಲರೂ ಹಾಕೊಳ್ತಾ ಇದ್ರು.
ಈಗ ವೈಫೈ ನೆಕ್ಸ್ಟ್ ಕೊಡಿ ನೋಡಿ ಸರ್. ಗಾಡಿ ಎಲ್ಲ ಫುಲ್ ಹಿಂದ್ಗಡೆ ಸೀಟ್ ಏನಿಲ್ಲ, ಎಲ್ಲ ಟೂಲ್ಸು, ಪ್ರತಿಯೊಂದು ಟೂಲ್ಸ್
ಹೋಗೋಣ
ಗಿಡಗಳು ಇಟ್ಕೊಂಡಿದ್ದಾರೆ.
ಇರ್ತವೆ ನಿಮಗೆ.
They have got water here. Very nice. Ladder ಎಲ್ಲ ಇಟ್ಕೊಂಡಿದ್ದಾರೆ ಸರ್.
ಹೌದು ಸರ್, ಲ್ಯಾಡರ್ ಬೇಕಾಗುತ್ತೆ ಸರ್.
ಸರ್. ನಮ್ದು ಒಂದೇ ಒಂದು ರಿಕ್ವೆಸ್ಟ್
ನಮಸ್ಕಾರ ಸರ್, ತುಂಬಾ ಖುಷಿ ಆಯ್ತು. ನಾನು ನಿಮ್ಮ ನೀವು ಕೆಲಸ ಮಾಡ್ತಾ ಇರೋದು ನೋಡಿ, ಪಾಪ ಕೈಯೆಲ್ಲ ಗಾಯ ಮಾಡ್ಕೊಂಡಿದ್ದಾರೆ.
ಸರ್ ಇಲ್ಲಿ ನೋಡಿ ಸರ್, ಇವತ್ತಿನ ನೋಡಿ, ಜಸ್ಟ್ ಸ್ವೀಟ್ 16 ಇಯರ್ಸ್, 70 ಪ್ಲಸ್.
ಅದು ಆ ಗಾರ್ಡ್ ಕೆಳಗಡೆಯಿಂದ ಕಟ್ಟಲಿಕ್ಕೆ.
ಸರ್, ಒಂದೇ ಸರ್ ನಮ್ದು.
ವೆರಿ ನೈಸ್.
ನಾವು ಜಯನಗರಲ್ಲಿರೋದು ಹಸಿರು ರಥ ಅಂತೇಳಿ.
ಹಸಿರು.
ಎಲ್ಲರೂ ಗಿಡ ಹಾಕಿ ಮರಿತಾರೆ, ಅದು ಗಿಡ ಹಾಕಿ ಮೇನ್.